ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇಂದಿನ ಮುಖ್ಯಾಂಶಗಳು.
ಮಂಡ್ಯದಲ್ಲಿ ಟಿಇಟಿ ಪರೀಕ್ಷೆಗೆ 3892 ಅಭ್ಯರ್ಥಿಗಳ ನೋಂದಣಿ. ಲೈಂಗಿಕ ಹಗರಣ: ಪ್ರಜ್ವಲ್ ರೇವಣ್ಣ ಜಾಮೀನು ಅರ್ಜಿ ವಜಾ. ಕರ್ನಾಟಕದ ನೆಲದಲ್ಲಿ ಕನ್ನಡಿಗರಿಗೆ ಉದ್ಯೋಗ, ಮತ್ತೂಂದು ಹೋರಾಟಕ್ಕೆ ಸಜ್ಜಾದ ಕರವೇ ನಾರಾಯಣಗೌಡರವರ ಹೇಳಿಕೆ. ಕೊಡಗಿನಲ್ಲಿ ಭಾರೀ ಮಳೆ, ಮೈದುಂಬಿ ಹರಿದ ಕಾವೇರಿ. ಕರಾವಳಿಯಲ್ಲಿ ನಾಳೆ ಸತತ 30 ಗಂಟೆಗಳ ವರುಣಾರ್ಭಟ. ಎಲ್.ಕೆ. ಅಡ್ವಾಣಿ ಆರೋಗ್ಯದಲ್ಲಿ ಏರುಪೇರು, ಆಸ್ಪತ್ರೆಗೆ ದಾಖಲು. 98.40 ಅಡಿಗೆ ಏರಿದ ಕೆಆರ್ಎಸ್ ನೀರಿನ ಮಟ್ಟ, ಹೆಚ್ಚಿದ ಒಳಹರಿವು. ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡ ನಮಗೆಲ್ಲ ಮಾದರಿ: ಸಿಎಂ ಸಿದ್ದರಾಮಯ್ಯರವರ ಹೇಳಿಕೆ. ಕ್ಯಾನ್ಸರ್ ರೋಗಿಗೆ ಕೇಶದಾನ ಮಾಡಿದ ಶಾಲಾ ವಿದ್ಯಾರ್ಥಿನಿ. ಎಚ್.ಡಿ. ರೇವಣ್ಣಗೆ ಹೈಕೋರ್ಟ್ ನೋಟಿಸ್, ಬಂಧನದ ಭೀತಿ. ಮಂಡ್ಯದಲ್ಲಿ ವಿದ್ಯಾರ್ಥಿಗಳ ನಡೆ ಗುರಿಯ ಕಡೆ ಇರಬೇಕು: ಯತೀಶ್ರವರ ಹೇಳಿಕೆ. ಮಂಡ್ಯದ ವಿಧಾನ ಪರಿಷತ್ ನೂತನ ಸದಸ್ಯ ವಿವೇಕಾನಂದಗೆ ಅಭಿನಂದನೆ. ಮಂಡ್ಯದಲ್ಲಿ ಜುಲೈ 30ಕ್ಕೆ ಕೆಂಪೇಗೌಡರ 515ರ ಜಯಂತಿ ಆಚರಣೆ ಎಂದು ರವಿಕುಮಾರ್ ಅವರ ಹೇಳಿಕೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ.